ನಮಸ್ತೆ. ಹಿಂದಿಯಲ್ಲಿ ಒಂದು ಕವಿತೆ ಇದೆ. ಟೂಟೆ ಹುವೆ ಸಪನೆ ಕಿ ಸುನೆ ಕೌನ್ ಸಿಸ್ಕಿ, ಅಂತರ್ ಕೋ ಚೀರ್ವೆತಾ ಪಲಕೋಂ ಪರ್ ಟಿಟಕಿ, ಹಾರ್ ನೈ ಮಾನೂಂಗಾ ರಾರ್ ನೈ ತಾನೂಂಗಾ, ಕಾಲಕ್ಕೆ ಕಪಾಲ್ ಪರ್ ಲಿಖತಾ ಹೂಂ ಮಿಟಾತಾ ಹೂಂ, ಗೀತ್ ನಯಾ ಗಾತಾ ಹೂಂ, ಗೀತ್ ನಯಾ ಗಾತಾ ಹೂಂ ಅಂತ ಹೇಳ್ತಾರೆ. ಆ ಒಂದು ಕವಿತೆಯ ಅರ್ಥ ಏನು ಅಂತಂದ್ರೆ, ಎಷ್ಟೇ ಅಡೆತಡೆಗಳು ಬಂದ್ರು, ಎಷ್ಟೇ ವಿರೋಧಗಳು ಬಂದ್ರು, ಎಷ್ಟೇ ತೊಂದರೆಗಳು ಬಂದ್ರು ಅವೆಲ್ಲವನ್ನು ಕೂಡ ಸಮರ್ಥವಾಗಿ ಎದುರಿಸ್ತೀನಿ ಎನ್ನುವಂತಹ ದೃಷ್ಟಿಕೋನ ಇರಬೇಕು. ನಮ್ಮ ಗುರಿಯ ಕಡೆ ನಮ್ಮ ಒಂದು ವಿಚಾರ ಇದ್ದಾಗ ಮಾತ್ರ ಸಕಾರಾತ್ಮಕವಾದಂತಹ ಬದಲಾವಣೆಗಳನ್ನ ಸಮಾಜದಲ್ಲಿ ತರಲಿಕ್ಕೆ ಸಾಧ್ಯ ಎನ್ನುವಂತಹ ಮಾತನ್ನ ಆ ಹಿಂದಿಯ ಕವಿತೆ ಹೇಳ್ತದೆ. ಅದೇ ರೀತಿ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಮೂರು ಜನ ಇಪ್ಪತ್ಮೂರು ವರ್ಷದ ಹದಿಹರೆಯದ ಯುವಕರು ಯಾವ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಹೇಳ್ತಾ ಇದ್ವಿ, ಬ್ರಿಟಿಷರು ಬಹಳ ದಬ್ಬಾಳಿಕೆಯನ್ನ, ದೌರ್ಜನ್ಯನ್ನ ನಮ್ಮ ಮೇಲೆ ಹೇರ್ಲಿಕ್ಕೆ ಬಂದಿದ್ರು. ಆ ಬ್ರಿಟಿಷರನ್ನು ಹೇಗಾದ್ರೂ ಮಾಡಿ ಭಾರತ ಬಿಟ್ಟು ತೊಲಗೋಗ ಮಾಡ್ತೀವಿ ಎನ್ನುವಂತಹ ಶ್ರೇಷ್ಠವಾದಂತಹ ಸಂಕಲ್ಪವನ್ನ ತೊಟ್ಟಿ ಅವರು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡ್ತಾರೆ. ಅವ್ರು ಯಾರು ಅಂತಂದ್ರೆ ಬೇರೆ ಯಾರು ಅಲ್ಲ, ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್. ಬಹಳ ಚಿಕ್ಕ ವಯಸ್ಸಿನಲ್ಲೇ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೇಕು. ಯಾವ ಬ್ರಿಟಿಷರು ನಮ್ಮ ಅಸ್ತಿತ್ವವನ್ನು ಪ್ರಶ್ನೆ ಮಾಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಯೂನಿಯನ್ ಜಾಕ್ ಇವತ್ತು ಭಾರತದ ಈ ಪುಣ್ಯ ಭೂಮಿಯಲ್ಲಿ ಹಾರ್ತಾ ಇದೆ, ಆ ಯೂನಿಯನ್ ಜಾಕ್ ಅನ್ನ ತೆಗೆದುಹಾಕಿ ಭಾರತದ ಧ್ವಜ ಹಾರಬೇಕು, ಭಾರತದ ಅಸ್ತಿತ್ವವನ್ನ ಮತ್ತೆ ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕೆನ್ನುವಂತ ಸಂಕಲ್ಪ ಇಟ್ಕೊಂಡು ಈ ಮೂರು ಜನ ಕ್ರಾಂತಿಕಾರಿಗಳು ಕೆಲಸವನ್ನ ಮತ್ತು ಕಾರ್ಯವನ್ನ ಮಾಡ್ತಾರೆ. ವಿಶೇಷವಾಗಿ ನೋಡಿ, ಭಗತ್ ಸಿಂಗರ ವಿದ್ಯಾರ್ಥಿ ಜೀವನದ ಬಗ್ಗೆ ಒಂದಷ್ಟು ನೋಡ್ತಾ ಹೋದ್ರೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಬೇಕೆನ್ನುವಂತ ಸಂಕಲ್ಪ ಇರುತ್ತೆ. ಯಾವಾಗ ಜಲಿಯನ್ ವಾಲಾಬಾಗ್ ಇನ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಅವರು ಶಿಕ್ಷಣವನ್ನ ಪಡಿತಾ ಇದ್ರು, ಆ ಸಂದರ್ಭದಲ್ಲಿ ಆ ಆದಂತ ಘಟನಾ ಸ್ಥಳಕ್ಕೆ ಹೋಗಿ ಅಲ್ಲಿದ್ದಂತ ಒಂದಷ್ಟು ಮಣ್ಣನ್ನ ತಗೊಂಡು ಆ ಮಣ್ಣಿನ ಜೊತೆ ತಮ್ಮ ರಕ್ತವನ್ನ ಮಿಕ್ಸ್ ಮಾಡಿ ಒಂದು ಬಾಟಲಿನಲ್ಲಿ ಹಾಕೊಂಡು ಅವರೊಂದು ಸಂಕಲ್ಪವನ್ನ ಮಾಡ್ತಾರೆ. ಏನು ಅಂತಂದ್ರೆ, ಈ ಪುಣ್ಯ ಭೂಮಿಯನ್ನು ಉಳಿಸ್ಕೊಳ್ಲಿಕ್ಕೋಸ್ಕರ, ಈ ಮಣ್ಣಿನಲ್ಲಿ ಮತ್ತೆ ಅದರ ಅಸ್ತಿತ್ವವನ್ನ ಬೇರೂರ್ಲಿಕ್ಕೋಸ್ಕರ ನನ್ನ ರಕ್ತವನ್ನ ಕೊಟ್ಟಿಯಾದ್ರೂ ಕೂಡ ಬ್ರಿಟಿಷರನ್ನ ಭಾರತ ಬಿಟ್ಟು ತೊಲಗೋಗ ಮಾಡ್ತೀನಿ ಎನ್ನುವಂತ ಸಂಕಲ್ಪವನ್ನ ಭಗತ್ ಸಿಂಗರ್ ಮಾಡ್ತಾರೆ. ಎಂಟು ವರ್ಷ ಇರಬೇಕಾದ್ರೆ ಭಗತ್ ಸಿಂಗರು ತಮ್ಮ ತಂದೆ ತಾಯಿ ಕೇಳ್ತಾರೆ, ನಿನ್ನ ಆಸೆ ಏನು ಅಂತ ಹೇಳಿದಾಗ ಭಗತ್ ಸಿಂಗರ್ ಹೇಳ್ತಾರೆ, ನನ್ನ ಆಸೆ ಏನು ಅಂತಂದ್ರೆ ನಮ್ಮ ಹೊಲದಲ್ಲಿ ನಾವು ಗಿಡಗಳನ್ನ ಬೆಳೆಯುವಂತ ಅವಶ್ಯಕತೆ ಇಲ್ಲ, ಬಂದೂಕುಗಳನ್ನ, ಗನ್ಸ್ ಅನ್ನ, ಅಮ್ಯುನಿಷನ್ ಅನ್ನ ಬೆಳೆಯುವಂತ ಆಸೆ ನನ್ನದು ಅಂತ ಭಗತ್ ಸಿಂಗರು ಎಂಟು ವರ್ಷ ಇರಬೇಕಾದ್ರೆ ಆ ಒಂದು ಆಸೆಯನ್ನ ತಮ್ಮ ತಂದೆ ತಾಯಿ ಹತ್ರ ವ್ಯಕ್ತಪಡಿಸ್ತಾರೆ. ಬಹಳ ಚಿಕ್ಕ ವಯಸ್ಸಿಂದಾನೇ ಈ ರೀತಿಯ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಒಂದು ಸಂಕಲ್ಪವನ್ನ ಮಾಡಿ ಈ ರೀತಿಯ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಮಾಡಿಕೊಂಡು ಕ್ರಾಂತಿಕಾರಿ ವಿಷಯಗಳಲ್ಲಿ ತೊಡಗಿಸ್ಕೊಂಡು ಸಮಾಜದಲ್ಲಿ ಪರಿವರ್ತನೆ ತರಬೇಕೆನ್ನುವಂತ ಸಂಕಲ್ಪ ಇಟ್ಕೊಂಡು ಭಗತ್ ಸಿಂಗ್ ಕೆಲಸ ಮಾಡ್ತಾರೆ. ಅವ್ರು ಒಂದ್ ಕಡೆ ಹೇಳ್ತಾರೆ, you can kill me but you cannot kill my ideas, you can crush me but you cannot crush my spirit ಎನ್ನುವಂತಹ ಮಾತನ್ನ ಭಗತ್ ಸಿಂಗ್ ಹೇಳ್ತಾರೆ. ಅದೇ ರೀತಿ ರಾಜ್ಗುರು ಅವರು ಬಹಳ ಚಿಕ್ಕ ವಯಸ್ಸಿರ್ಬೇಕಾದ್ರೆ ತಮ್ಮ ತಂದೆಯನ್ನ ಕಳ್ಕೊಳ್ತಾರೆ. ತಮ್ಮ ತಾಯಿಗೆ ಬಹಳ ಆಸೆ ಇರುತ್ತೆ ಏನು ಅಂತಂದ್ರೆ, ಮಗ ಒಂದು ಸಂಸ್ಕೃತದ ವಿದ್ವಾಂಸ ಆಗಬೇಕು, ಸಂಸ್ಕೃತವನ್ನ ಕಲಿಬೇಕು ಅಂತ ಸಂಸ್ಕೃತದ ವಿಶ್ವವಿದ್ಯಾನಿಲಯಕ್ಕೆ ಅವರನ್ನ ಅಡ್ಮಿಷನ್ ಮಾಡಿಸ್ತಾರೆ. ಆದ್ರೆ ರಾಜ್ಗುರು ಅವರು ಸಂಸ್ಕೃತದ ಪಾಠವನ್ನು ಕಲಿಯೋದಿಲ್ಲ, ಅದರ ಬದಲಾಗಿ ದೇಶಾಭಿಮಾನದ ಪಾಠವನ್ನ ಕಲಿತು ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಹೋರಾಟದ ಹಾದಿಯನ್ನ ಪಡೀತಾರೆ. ಅದೇ ರೀತಿ ಸುಖದೇವ್ ಅವರು ಬಹಳ ಚಿಕ್ಕ ವಯಸ್ಸಿರ್ಬೇಕಾದ್ರೆ ತಮ್ಮ ಸ್ಕೂಲಿಂದ ಹೊರದಬ್ಬಲ್ಪಡ್ತಾರೆ. ಯಾಕೆ ಅಂತಂದ್ರೆ ಆ ಶಾಲೆಗೆ, ಓದ್ತಿದ್ದಂತ ಶಾಲೆಗೆ ಒಬ್ಬ ಮಿಲಿಟರಿ ಆಫೀಸರ್ ಬಂದಂತ ಸಂದರ್ಭದಲ್ಲಿ ಸುಖದೇವ್ ಅವರು ಅವರಿಗೆ ಸಲ್ಯೂಟ್ ಅನ್ನ ಮಾಡ್ಲಿಕ್ಕೆ ನಿರಾಕರಿಸ್ತಾರೆ. ಆ ಸಂದರ್ಭವನ್ನ ನೋಡಿ ಬ್ರಿಟಿಷ್ನ ಆಫೀಸರ್ ಈ ಕೂಡಲೇ ಈ ವಿದ್ಯಾರ್ಥಿಯನ್ನ ಶಾಲೆಯಿಂದ ಆಚೆ ಹಾಕ್ಬೇಕೆನ್ನುವಂತ ಒಂದು ಆದೇಶವನ್ನ ಹೊರಡಿಸ್ತಾರೆ. ಸೊ ಈ ರೀತಿ ಮೂರು ಜನ ಕೂಡ ಬಹಳ ಚಿಕ್ಕ ವಯಸ್ಸಿಂದಾನೇ ಕ್ರಾಂತಿಕಾರಿ ಚಟುವಟಿಕೆಗಳು, ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಮಾಡಬೇಕಾದಂತಹ ಹೋರಾಟಗಳು ಮತ್ತೆ ವಿಶೇಷವಾದಂತಹ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ, ಕ್ರಾಂತಿಕಾರಿ ಸಂಘಟನೆಗಳಲ್ಲಿ ತೊಡಗಿಸ್ಕೊಳ್ತಾರೆ. ಆದ್ರೆ ನೋಡಿ, ಯಾವಾಗ ಸೈಮನ್ ಕಮಿಷನ್ ಬಂತು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ, ಇವರ ಜೀವನ ಸಂಪೂರ್ಣವಾಗಿ ಒಂದು ಟರ್ನ್ ಅನ್ನ ತಗೊಳುತ್ತೆ, ಒಂದು ಬದಲಾವಣೆಯನ್ನ ಕಾಣುತ್ತೆ. ಯಾವಾಗ ಸೈಮನ್ ಕಮಿಷನ್ ಭಾರತಕ್ಕೆ ಬರುತ್ತೆ, ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗುತ್ತೆ ಭಾರತದಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಲಾಲಾ ಲಜಪತ್ ರಾಯರು ಆ ಹೋರಾಟದ ನೇತೃತ್ವವನ್ನು ವಹಿಸಿದಂತ ಸಂದರ್ಭದಲ್ಲಿ ಆಗಿನ ಸೂಪರ್ ಇಂಟೆಂಡೆಂಟ್ ಆಫ್ ಪೊಲೀಸ್ ಆಗಿದ್ದಂತಹ ಜೇಮ್ಸ್ ಬಿ ಸ್ಕಾಟ್ ಒಂದು ಆದೇಶವನ್ನು ಕೊಡ್ತಾನೆ, ಹೇಗಾದ್ರೂ ಮಾಡಿ ಈ ಒಂದು ಹೋರಾಟವನ್ನು ತಡಿಬೇಕು ಅಂತ. ಆ ಹೋರಾಟವನ್ನು ಮಾಡುವಂತಹ ಸಂದರ್ಭದಲ್ಲಿ ಲಾಲಾ ಲಜಪತ್ ರಾಯರು ಅಲ್ಲಿನ ಪೊಲೀಸ್ ಕಾನ್ಸ್ಟೇಬಲ್ಗಳ ಒಂದು ತುಳಿತಕ್ಕೆ ಒಳಗಾಗಿ ಅವರು ತಮ್ಮ ಪ್ರಾಣವನ್ನ ಸಮರ್ಪಣೆ ಮಾಡಬೇಕಾಗುತ್ತೆ, ತಮ್ಮ ಪ್ರಾಣವನ್ನ ಕಳ್ಕೊಳ್ತಾರೆ. ಈ ಒಂದು ಇನ್ಸಿಡೆಂಟ್, ಈ ಒಂದು ಘಟನೆ ಏನಾಯ್ತು, ಮಾನಸಿಕವಾಗಿ ಮೂರು ಜನ ಕ್ರಾಂತಿಕಾರಿಗಳನ್ನ ತಲೆ ತಗ್ಸುವ ಹಾಗೆ ಮಾಡುತ್ತೆ ಮತ್ತು ಬಹಳ ಕುಗ್ಗುವಂತ ಸಂದರ್ಭ ಕೂಡ ಅವರ ಜೀವನದಲ್ಲಿ ಉದ್ಭವ ಆಗುತ್ತೆ. ಸೊ ಹಾಗಾಗಿ ಮೂರು ಜನ ಸಂಕಲ್ಪ ಮಾಡ್ತಾರೆ, ಏನು ಅಂತಂದ್ರೆ ಜೇಮ್ಸ್ ಬಿ ಸ್ಕಾಟನ್ ಹೇಗಾದ್ರೂ ಮಾಡಿ ಹತ್ಯೆ ಮಾಡಬೇಕು ಅಂತ. ಆ ಸಂಕಲ್ಪವನ್ನ ಮಾಡಿ ಅವರು ಮುಂದಿನ ದಿನಮಾನಗಳಲ್ಲಿ ಒಂದು ತಂತ್ರಗಾರಿಕೆಯನ್ನ ಮಾಡಿ ಒಂದು ಪ್ಲಾನ್ ಅನ್ನ ಮಾಡಿ ಹೊರಡ್ತಾರೆ. ಆ ಮಾಡುವಂತಹ ಸಂದರ್ಭದಲ್ಲಿ ಮಾಡಿ ಎಕ್ಸಿಕ್ಯೂಟ್ ಮಾಡುವಂತಹ ಸನ್ನಿವೇಶ ಬಂದಾಗ additional superintendent of police ಆಗಿದ್ದಂತಹ ಜಾನ್ ಬಿ ಸಾಂಡರ್ಸ್ ಅನ್ನ ಹತ್ಯೆ ಮಾಡ್ತಾರೆ. ಆ ನಂತರ ಯಾವಾಗ ಬ್ರಿಟಿಷ್ನ ಅಧಿಕಾರಿಗಳು ಈ ಮೂರು ಜನ ಕ್ರಾಂತಿಕಾರಿಗಳನ್ನ ಬಂಧನ ಮಾಡ್ತಾರೆ, ಆ ಸಂದರ್ಭದಲ್ಲಿ ಇವರು ಸವಾಲನ್ನು ಹಾಕ್ತಾರೆ, ನೀವು ನಮ್ಮನ್ನ ಬಂಧನ ಮಾಡಿರ್ತಕ್ಕಂಥದ್ದು ಹತ್ಯೆ ಮಾಡಿರುವಂತಹ ಕೇಸ್ನಲ್ಲಿ ನಿಮಗೆ ಶಕ್ತಿ ಮತ್ತು ಸಾಮರ್ಥ್ಯ ಇದ್ರೆ ನಮ್ಮನ್ನ ಗುಂಡಿಟ್ಟು ಕೊಲ್ಲಿ ಎನ್ನುವಂತಹ ಸವಾಲನ್ನು ಹಾಕಿದಾಗ ಆ ಬ್ರಿಟಿಷ್ನ ಅಧಿಕಾರಿಗಳು ದಿಗ್ಭ್ರಾಂತರಾಗ್ತಾರೆ. ನಂತರ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಇವರನ್ನ ನೇಣಿಗೇರಿಸುವಂತಹ ಕೆಲಸ ಆಗುತ್ತೆ. ಈ ದೇಶ ಕಂಡಂತಹ ಮಹಾನ್ ಕ್ರಾಂತಿಕಾರಿ ನಾಯಕರು ಅವರನ್ನ ಕಳ್ಕೊಳ್ಳುವಂತಹ ಒಂದು ಸನ್ನಿವೇಶ ಕೂಡ ಸಮಾಜದಲ್ಲಿ ಉದ್ಭವ ಆಗುತ್ತೆ. ಯಾವ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರು ದೇಶಕ್ಕೆ ಪ್ರಾಣಾರ್ಪಣೆಯನ್ನ ಮಾಡಿದಂತ ದಿನವನ್ನ ಶಹೀದ್ ದಿವಸ್ ಮತ್ತು ಬಲಿದಾನ್ ದಿವಸ್ ಅಂತ ಆಚರಣೆ ಮಾಡ್ತೀವಿ. ಅದು ಕೇವಲ ಒಂದು ದಿವಸಕ್ಕೆ ಸೀಮಿತ ಆಗಬಾರ್ದು. ಇವರ ವಿಷಯ, ವಿಚಾರಗಳು ಮತ್ತು ಸಿದ್ಧಾಂತಗಳನ್ನ ಪ್ರಖರವಾಗಿ ಓದುವಂತಹ ಮತ್ತು ಇನ್ನಷ್ಟು ಯುವ ಸಮೂಹಕ್ಕೆ ಹೇಳುವಂತಹ ಕೆಲಸ ಆಗ್ಬೇಕು. ಯಾಕಂದ್ರೆ ಭಾರತ ಅನ್ನುವಂಥದ್ದು ಒಂದು ಯುವ ರಾಷ್ಟ್ರ. ಕೊನೆಯದಾಗಿ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಏನು ಅಂತಂದ್ರೆ ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ಮೃಗಹಿ ವಿಕ್ರಮಾರ್ಜಿತ ರಾಜ್ಯಸ್ಯ ಸ್ವಯಮೇವ ಮೃಗೇಂದ್ರತ ಅಂತ ಹೇಳ್ತಾರೆ. ಅಂದ್ರೆ ಕಾಡಿನಲ್ಲಿ ಸಿಂಹಗೆ ಯಾರೂ ಕೂಡ ರಾಜ ಅಂತ ಪಟ್ಟಾಭಿಷೇಕ ಮಾಡೋದಿಲ್ಲ. ಕೇವಲ ತನ್ನ ಚಾರಿತ್ರ್ಯ, ಕೇವಲ ತನ್ನ ಒಂದು ಸ್ಥಿರತೆ, ತನ್ನಲ್ಲಿರುವಂತಹ ಒಂದು ಶಕ್ತಿ ಮತ್ತು ಸಾಮರ್ಥ್ಯದಿಂದ ಆ ಸಿಂಹವನ್ನ ಕಾಡಿನ ರಾಜ ಅಂತ ಹೇಳ್ತೀವಿ. ಅದೇ ರೀತಿಯ ಗುಣಗಳನ್ನ ಇಟ್ಕೊಂಡು ಬ್ರಿಟಿಷರ ವಿರುದ್ಧ ಮೂರು ಸಿಂಹಗಳಂತೆ ಹೋರಾಟ ಮಾಡಿದಂತ ಈ ಮೂರು ಜನ ಕ್ರಾಂತಿಕಾರಿ ನಾಯಕರು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರನ್ನ ದಿನನಿತ್ಯ ಸ್ಮರಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಬೇಕು. ಇವಾಗ ಬರ್ತಿರ್ತಕ್ಕಂತಹ ಒಂದಷ್ಟು ಸನ್ನಿವೇಶಗಳಿಗೆ ಮತ್ತು ವಿಚಾರಗಳಿಗೆ ಮಹತ್ವವನ್ನು ಕೊಡುವುದರ ಮುಖಾಂತರ ಯುವ ಸಮಾಜಕ್ಕೆ ಇವರ ಕೊಡುಗೆ ಏನು ಎನ್ನುವಂತಹ ಒಂದು ವಿಷಯವನ್ನ ಹೆಚ್ಚೆಚ್ಚು ಹೇಳುವಂತಹ ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.